ಓಂ ವಕ್ರತುಂಡೋ ಮಹಾಕಾಯ ಸೂರಕೋಟಿ ಗುರುವೇ ಓಂ ವ್ಯವಹಾರಿಕೆ ಚಾಂದ್ರಮಾನೇ ಷೇಷ್ಠಿ ಸಂವತ್ಸರೆ ಮಂಗಳಕರ ಶ್ರೀವಿಶ್ವಾಸನಾಮ ಸಂವತ್ಸರೆ ದಕ್ಷಿಣಾಯ ವರ್ಷಋತೋ ತ್ರೀ ವಾಸರ ವಾಸರಸ್ಥೋ ಇಂದ್ರೋವಾಸರಿಥ್ಯಾ ಶುಕ್ರಾರುಕ್ತ ಶುಭನಕ್ಷತ್ರ ಶುಭ ಯೋಗ ಶುಭಕರ್ಣ ಯೋ ಶ್ರೀಪ್ರಸನ್ನ ಮಹಾಗಣಪತಿ ದೇವತೀಮಿಪೂಜ ಮುಂಚೆ ಓಂ ವಿಯಕ ಓಂ ವಕ್ರಕೊಂಡ ओम महाकाय महाका सूरकोटे सम्रभा दीर्घम महालक्ष्मीदेवता ओम महा ओम कौमारे नम ओं ओम ओं महा ओम इंद्रिण्य नम ओम सिद्धलक्ष्मी महा मोक्षलक्ष्मी धनलक्ष्मी महा ओम दानलक्ष्मी नोम वैश्वल ओम श्री नीप्रसन्ना महा आग

ज <laughs> समी धुवाई <coughs> <tweller> <tweller> எது ಅಣ್ಣ ನೀವು ಸುಮ್ಮನೆ ಇಟ್ಕೊಳ್ರಿ ಅಣ್ಣ ನೀವು ಇಟ್ಕೊಳ್ರಿ ಅಷ್ಟೇ